ಸಾವಿರದ ಒಂಬೈನೂರ ಎಪ್ಪತ್ತ್ಮೂರು ಇದು ಸಾಧಿಸೋ ಕಲಾವಿದರಿಗೆ ಒಂದೊಳ್ಳೆ ವರ್ಷ ಅಂತಲೇ ಹೇಳ್ಬೋದು. ಯಾಕೆಂದರೆ ಇದೇ ವರ್ಷದಲ್ಲಿ ಆರಂಭವಾದ Adarsha Film Institute ಅನ್ನೋ ಸಂಸ್ಥೆನೇ ಇದಕ್ಕೆ ಕಾರಣ. ಇಲ್ಲಿ ಅಂದರೆ ನಮ್ಮ ಸಂಸ್ಥೆಯಲ್ಲಿ ತರಬೇತಿ ಪಡೆದ ಎಷ್ಟೋ ಕಲಾವಿದರು ಇವತ್ತು ನಮ್ಮ Kannada ಚಿತ್ರರಂಗದಲ್ಲಿ ಹಲವು ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ್ದಾರೆ, ಮಾಡ್ತಾ ಇದ್ದಾರೆ ಕೂಡ. ಅಂಥವ್ರ ಜೊತೆ ತಮ್ಮನ್ನು ಗುರುತಿಸ್ಕೊಳ್ಳೋಕೆ ಬಂದಿರೋ ಎರಡು ಸಾವಿರದ ಹನ್ನೊಂದನೇ ಸಾಲಿನ ವಿದ್ಯಾರ್ಥಿಗಳು ಇವರು.
ಹಾಯ್, ನನ್ನ ಹೆಸರು ಪುನೀತ್ ಅಂತ. ನಮ್ಮೂರು ಬಂದು ತುಮಕೂರು. ನಾನು ಓದಿದ್ದು ಕಮ್ಮಿನೇ, ಸೆಕೆಂಡ್ ಪಿ ಯು. ನನ್ನ ಕಾಲೇಜ್ ಡೇಸಿಂದ ಒಬ್ಬ ಒಳ್ಳೆ ನಟ ಆಗಬೇಕು ಅಂತ ತುಂಬ ಆಸೆ. ಅದಕ್ಕೋಸ್ಕರ ನಿಮ್ಮ ಆಶೀರ್ವಾದ ನನ್ನ ಮೇಲೆ ಇರಬೇಕು. ಕೊಡ್ತೀರಲ್ಲ?
ಹಾಯ್, ನನ್ನ ಹೆಸರು ವಿಜಯ್ ಅಂತ. ನಮ್ಮೂರು ಹಾಸನದ ಹಳೆಬೀಡು. ನಾನು ಇಲ್ಲಿ ಒಳ್ಳೆ ನಟನಾಗಬೇಕು ಅಂತ ಬಂದಿದ್ದೀನಿ.
ಓ ನಮಸ್ಕಾರ, ನನ್ನ ಹೆಸರು ಅಜಯ್ ಅಂತ. ಒಬ್ಬ ಒಳ್ಳೆ ನಟ ಹಾಗೆ ಒಳ್ಳೆ ಸಿಂಗರ್ ಆಗಬೇಕು ಅಂತ ನನ್ನ ದೊಡ್ಡ ಆಸೆ. ಖಂಡಿತ ಆಗ್ತೀನಿ ಅನ್ನೋ ಕಾನ್ಫಿಡೆಂಟ್ ನನ್ನಲ್ಲಿದೆ.
ಹಾಯ್, ನನ್ನ ಹೆಸರು ಗಿರೀಶ್ ಅಂತ. ನಾನು ಮೈಸೂರು ಕಡೆಯವನು. ನಾನು ಡಿಪ್ಲೊಮಾವರೆಗೂ ಓದಿದ್ದೀನಿ. ನಾನೊಬ್ಬ ನಟ ನಿರ್ದೇಶಕನಾಗಬೇಕು ಅಂದ್ಕೊಂಡಿದ್ದೀನಿ.
ಹಾಯ್, ನನ್ನ ಹೆಸರು ಯೋಗೇಶ್ ಅಂತ. ನಾನು ಹುಟ್ಟು ಬೆಳೆದಿದ್ದೆಲ್ಲ ಬೆಂಗಳೂರಲ್ಲಿ. ನಾನೊಬ್ಬ ಬಿ ಕಾಮ್ ಪದವೀಧರ. ಒಬ್ಬ ದೊಡ್ಡ ನಿರ್ದೇಶಕನಾಗಬೇಕು, ದೊಡ್ಡ ನಟ ನಟನಾಗಬೇಕು ಅನ್ನೋದೇ ನನ್ನ ಆಸೆ.
ಹಾಯ್, ನನ್ನ ಹೆಸರು ಚೆಲುವರಾಜ್ ಅಂತ. ನಾನು second year P U C complete ಮಾಡಿದ್ದೀನಿ. ನನ್ನ ಊರು ಬಂದ್ಬಿಟ್ಟು ಚನ್ನರಾಯಪಟ್ಟಣ, ಹಾಸನ್ ಡಿಸ್ಟಿಕ್. ನಾನು ಇಲ್ಲಿ ಬಂದಿರೋ ಉದ್ದೇಶ ಒಬ್ಬ ಒಳ್ಳೆ ನಟ ಆಗಬೇಕು ಅಂತ.
ಹಾಯ್, ನನ್ನ ಹೆಸರು ಅರುಣ್ ಅಂತ. ನಾನು ಹಾಸನ ಜಿಲ್ಲೆಯ ಬಾಗೇಶ್ಪುರ ಅನ್ನೋ ಒಂದು ಹಳ್ಳಿಯಿಂದ ಬಂದಿದ್ದೀನಿ. ನಾನು Kannada ಚಿತ್ರರಂಗದಲ್ಲಿ ಒಬ್ಬ ಒಳ್ಳೆ ಕಲಾವಿದ ಆಗಬೇಕು ಅಂತೀನಿ.
ಹಾಯ್ ಫ್ರೆಂಡ್ಸ್, ನನ್ನ ಹೆಸರು ದೇಶಿಕ್ ಪಾಂಡವ ಅಂತ. ನಾನು ಡಿಪ್ಲೊಮಾ ಇನ್ ಕಂಪ್ಯೂಟರ್ ಸೈನ್ಸ್ ಮುಗಿಸ್ಕೊಂಡಿದ್ದೀನಿ. ನಮ್ಮೂರು ಬ್ಯಾಂಗ್ಳೂರು, ಸಿ ವಿ ರಾಮನ್.
ಹಾಯ್, ನನ್ನ ಹೆಸರು ರವಿ. ನನ್ನ ಆ್ಯಕ್ಟಿವ್ ಪ್ಲೇಸು ಬೆಳಗಾಮು. ನಾನು ವಿದ್ಯಾಭ್ಯಾಸ ಎಲ್ಲ ಹುಬ್ಬಳ್ಳಿ ಧಾರವಾಡಲ್ಲಿ ಮಾಡಿರೋದು. ನಾನು ಎಂ ಬಿ ಎವರೆಗೂ ಓದಿದ್ದೀನಿ. ನಾನು ಇಲ್ಲಿ ಬಂದಿರೋ ಉದ್ದೇಶ ಒಬ್ಬ ದೊಡ್ಡ ನಟ ಆಗ್ಬೇಕಂತ.
ನಮಸ್ಕಾರ, ನನ್ನ ಹೆಸರು ಸಂತೋಷು. ನಾನು ಹುಟ್ಟಿದ್ದು ಬೆಳೆದಿದ್ದು ಬ್ಯಾಂಗ್ಳೂರಲ್ಲೇ. Acting ಅನ್ನೋದು ನನ್ನ ಪ್ಯಾಷನು. ನಾನು ಒಬ್ಬ ಒಳ್ಳೆ ಆ್ಯಕ್ಟರ್ ಆಗಬೇಕು, ಆ್ಯಕ್ಟಿಂಗ್ನ ಕೆರಿಯರ್ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದೀನಿ. ನಿಮ್ಮ ಮುಂದೆ ಬರೋದಕ್ಕೆ ನಾನು ರೆಡಿ, ನೋಡಕ್ಕೆ ನೀವು ರೆಡಿನಾ?
ನಮಸ್ಕಾರ, ನನ್ನ ಹೆಸರು ಮಾಬು ಅಂತ. ನಾನು ಹುಟ್ಟೂರು ಬಂದ್ಬಿಟ್ಟು ಚಿತ್ರದುರ್ಗ ಡಿಸ್ಟಿಕ್ಕು ಚಳ್ಳಕೆರೆ. ನಾನೊಬ್ಬ ಒಳ್ಳೆ ನಟನಾಗಬೇಕಂತ ಆಸೆ ಇದೆ. ಆ ಉದ್ದೇಶಕ್ಕೆ ನಾನು ಇಲ್ಲಿ ಬಂದಿದ್ದೀನಿ.
ಇವರುಗಳ ಜೊತೆ ಇವರು ಇವರು ಸೇರಿ ಅಭಿನಯಿಸಿದರೆ ನಮ್ಮ ಸಂಸ್ಥೆ ನಿರ್ಮಿಸ್ತಿರೋ ಒಂದು ಕಿರುಚಿತ್ರದಲ್ಲಿ. ಆ ಕಿರುಚಿತ್ರದ ಹೆಸರೇನು ಗೊತ್ತಾ? <laughs> ನಮ್ಮ ವಿದ್ಯಾರ್ಥಿಗಳೇ ಹೇಳ್ತಾರೆ.
ನಾವೆಲ್ಲ Adarsha Film Institute ನಿರ್ಮಿಸ್ತಿರೋ ಮಂಜುನಾಥ್ ಮಸ್ಕಲ್ಮಟ್ಟಿ ಅವರು ನಿರ್ದೇಶನದ ಟೆಲಿಫಿಲ್ಮ್ನಲ್ಲಿ ಅಭಿನಯಿಸ್ತಿದ್ವಿ. ಆ ಚಿತ್ರ ಯಾವ್ದು ಗೊತ್ತಾ?
ಏನು ಹೌಸ್ಫುಲ್ಲು? ಛೇ, ಯಾವಾಗ ಸಿನಿಮಾ ನೋಡಕ್ ಬಂದ್ರು ಹೌಸ್ಫುಲ್. ಮ್ಯಾಚ್ ಬಾಕ್ಸ್ ಇಲ್ವಲ್ಲ? Hello hello, excuse me, hello.
ಏನ್ರಿ ಫೋನೆಲ್ಲ ಮಾತಾಡ್ತಾ ಇದೀವಿ ನಾವು, ಏನು ವಿಷಯ ಹೇಳಿ?
ಯಜಮಾನ್ರೆ ಬೇಜಾರಾಗ್ಬಿಡಿ, ಮ್ಯಾಚ್ ಬಾಕ್ಸ್ ಇದ್ರೆ ಒಂಚೂರ್ಗೂ.
ಒಂಚೂರೇನು ಒಳ್ಳೆ ಕೊಡ್ತೀನಿ. ಏನು ಪಿಕ್ಚರ್ ನೋಡಕ್ ಬಂದ್ರಾ?
ಹೌದು ಸರ್.
ಆಹಾ, ಆ ಇಂಗ್ಲೀಷ್ ಪಿಕ್ಚರ್ನಲ್ಲಿ ಏನಾಯ್ತೋ ಗೊತ್ತಿಲ್ಲ, ದಿವಸ ಹೌಸ್ಫುಲ್ ಆಗ್ತಾ ಇದೆ. ನನ್ನ ಬಾಯ್ಸ್ಕೋಪ್ನಲ್ಲಿ ಹೈ ಕ್ಲಾಸ್ Kannada ಪಿಕ್ಚರ್ ಇದೆ, ಯಾರು ನೋಡಕ್ ಬರ್ತಾ ಇಲ್ವೇ?
ಓ, ಇದಾ ನಿಮ್ ಬೇಜಾರ ಕಾರಣ? ಸರಿ ಸರಿ, ನಿಮ್ ಸಿನಿಮಾನ ನಾವು ನೋಡ್ತೀವಿ. ಮ್ಯಾಚ್ ಬಾಕ್ಸ್ ಇದ್ರೆ ಕೊಡಿ, ಸಿಗರೇಟ್ ಹೊಡಿಬೇಕು.
ಓಹೋ, ನನ್ನ ಸಿನಿಮಾ ನೋಡಕ್ ಒಪ್ಕೊಂಡಿದ್ದಾರೆ. ಬ್ರೇಕ್ನಲ್ಲಿ ದಮ್ ಹೊಡೀರಿ, ಫಸ್ಟ್ ನನ್ನ ಸಿನಿಮಾ ನೋಡಿ.
ಸುಮ್ಮನೆ ಇರ್ಲಾರದಲ್ಲೇ ಇರುವೆ ಬಿಡ್ಕೊಂಡ್ರಂತೆ, ಯಾಕ ಸಿನಿಮಾ ನೋಡ್ತೀನಿ ಅಂದೆ?
ಏ, ನಾವ್ ಇದುವರೆಗೂ ಬಯಸ್ಕೋಬ ಸಿನಿಮಾ ನೋಡಿಲ್ವಲ್ಲ, ನೋಡ್ಬಿಟ್ಟು ಸೇದ್ರಾಯ್ತು ಬಿಡು.
Kannada ಸಿನಿಮಾ ಓಕೆ, ಹಳೇದಾದ್ರೆ ಏನೋ ಮಾಡೋದು?
ಏ ಸ್ವಾಮಿ, ಓಲ್ಡ್ is gold. ಏನು ಮಾಡ್ತೀರಾ? ನನ್ನ ಹತ್ರ ಇರೋದೇ ಹೊಸ ಸಿನಿಮಾ, ಬಾಯ್ಸ್ಕೋಪ್ ಮಾತ್ರ ಹಳೇದು, ಶೆಲ್ಲಿಂದ ಓಡುತ್ತೆ.
ಓಹೋ, ನಿಂತ್ಕೊಂಡೆ ನೋಡ್ಬೇಕನ್ಸುತ್ತೆ. ಎಷ್ಟು ಟಿಕೆಟು?
ಏನ್ರಿ ಇಂಗ್ಲೀಷ್ ಪಿಕ್ಚರ್ಗೆಲ್ಲ ನೂರು ನೂರು ರೂಪಾಯಿ ಕೊಡ್ತೀರಾ? ನನ್ನ ಹತ್ರ ಅದು Kannada ಸಿನಿಮಾ. ಸಿನಿಮಾ ಹೆಸರು Manasse Malika. ನೋಡೋದು ಮನ್ಸು ಮಾಡ್ಬಿಟ್ಟಿದ್ದೀರಾ. ಮೊದಲು ನೋಡಿ, ಆಮೇಲೆ ಏನು ಕೊಡ್ತೀರಾ ಕೊಡಿ.
ಓ, ಒಳ್ಳೆ ಡೀಲೆ. ಸರಿ, ಆನ್ ಮಾಡಿ ನಿಮ್ ಮನ್ಸೇ ಮಾಲೀಕುನ.
ಗಜು, ನಾಳೆ ಕರೆಕ್ಟಾಗಿ ಐದು ವರ್ಷ ಕಳೀತಲ್ವಾ? ಹೇಗ್ ಕಳೀತು ಅಂತಾನೆ ಗೊತ್ತಾಗ್ಲಿಲ್ಲಮ್ಮ.
ಹೌದು, ನಂಗೂ ಅಷ್ಟೇ. ಅಂತೂ ನಾವು ನಮ್ಮ ಚಾಲೆಂಜ್ ಗೆದ್ದಾಗೆ ಅಲ್ವಾ? ನಾವಿನ್ನ ಈ ಈ ಹ್ಯಾಬಿಟ್ಸ್ಗಳನ್ನ ಯಾವುದು ಕಡಿಮೆ ಮಾಡಿಲ್ಲ, ಇನ್ನೂ ಜಾಸ್ತಿ ಮಾಡ್ಕೊತಾ ಇದೀವಿ ಅನ್ಸ್ತಿದೆ.
ಗೌಡ, ಈ ಗೌಡನ್ ಜೊತೆ ಇದೆಯಾ ಅಂದ್ಮೇಲೆ ಹೆಂಗೋ ಸೋಲ್ತೀಯ ನೀನು. ನನ್ನ ಎಲ್ಲಾ ಕೇಸ್ನು ಸೋಲ್ದೆ ಗೆದ್ಕೊಂಡು ಹೋಗ್ತಿದ್ಯಾ ಅಂದ್ಮೇಲೆ ನಿನ್ನ ಅಷ್ಟು ಈಸಿಯಾಗಿ ಸೋಲಕ್ ಬಿಟ್ಬಿಡ್ತೀನ ನಾನು?
ಈ ದಮ್ಮು ಈ ಗುಂಡು ಅಂದ್ರೆ ಅವ್ರಿಗೆ ಅಲರ್ಜಿ ಅಲ್ವಾ? ಸಮಾಜದಲ್ಲಿ ಒಳ್ಳೆ ವ್ಯಕ್ತಿಗಳಂತ ತೋರ್ಸ್ಕೊಳ್ಳೋ ಆಸೆ.
ಏಯ್ ಏಯ್, ಅವರೆಲ್ಲ ಒಂದ್ ರೀತಿ ಒಳ್ಳೆಯವರೇ ಕಣೋ. ಅಷ್ಟಿಲ್ಲ ಅಂದಿದ್ರೆ ನಮ್ ಫ್ರೆಂಡ್ಶಿಪ್ ಮೇಲೆ ಇಷ್ಟು ಗೌರವ ಇಟ್ಟು ನಮ್ಮನ್ ಮರಿದೇ ಇರ್ತಾ ಇದ್ರಾ? ಏನಂದ್ರೆ ನಾವ್ ಈ ಗುಂಡು ತುಂಡು ಈ ದಮ್ಮು ಬಿಟ್ಟಿಲ್ಲ ನೋಡು, ಅವ್ರಿಗೆಲ್ಲ ಒಂಥರ ಶಾಕ್ ಅಷ್ಟೇ.
ಈ ಐದು ವರ್ಷದಲ್ಲಿ ಯಾರ್ಯಾರು ಹೆಂಗೆಂಗಾಗಿದಾರೋ ಅಲ್ವಾ? ನಾವು ದಿನಾ ಮೀಟ್ ಆಗ್ತಿದ್ವಿ, ಅದಕ್ಕೆ ನಮ್ ನಮ್ಮಿಬ್ರು ಈ ಚೇಂಜಸ್ ಗೊತ್ತಾಗ್ತಿಲ್ಲ, ಹೀಗೆ ಇದೀವಿ.
ಏ ಗಜು, ಆ ಸಿದ್ದು ಸಂಜು ಫೋನ್ ಮಾಡಿದ್ರು. ಅವರು ಕನ್ಫರ್ಮ್ ಆಗಿ ನಾಳೆ ಬೆಳಗ್ಗೆ ಹತ್ತು ಗಂಟೆಗೆ ಅವ್ರು ಅಲ್ಲಿ ಇರ್ತಾರಂತೆ. ಆ ಗೌರಿಗೆ ಒಂದ್ಸಲಿ ಫೋನ್ ಮಾಡಿ ಕೇಳು, ಅವಳು ಕರೆಕ್ಟಾಗಿ ಅಲ್ಲಿಗೆ ಬರ್ತಾಳ ಕೇಳಿ ನೋಡು.
ಹಾ ಮಾಡ್ತೀನಿ.
ಹಾಯ್ ಗಜೇಂದ್ರ,
ಪರವಾಗಿಲ್ವೇ, ಇನ್ನೂ ನನ್ನ ನಂಬರ್ ಇಟ್ಕೊಂಡಿದ್ಯಾ ಅಂತಾಯ್ತು. ಹೇಗಿದ್ಯಾ ಗೌರಿ?
ಚೆನ್ನಾಗಿದ್ದೀನಿ, ನೀವೆಲ್ಲ ಹೇಗಿದ್ದೀರಾ?
ಬಿಂದಾಸಾಗಿದ್ದೀವಿ. ಗೌರಿ, ನಾಳೆ ಏಪ್ರಿಲ್ ಐದು, ಐದು ವರ್ಷದಿಂದ ಮಾತಾಡಿದ ನೆನಪಿದೆ ಅಲ್ವಾ?
ಹೇಗೆ ಮರೆಯೋಕ್ಕಾಗತ್ತೆ, ಪಂಚ ಪಾಂಡವ್ರ ಥರ ಇದ್ವಿ ನಾವು. I think ಅವ್ರವ್ರ ಗುರಿನ ಅವ್ರವ್ರು ಮುಟ್ಟಿದ್ದಾರೆ ಅನ್ಸುತ್ತೆ ಅಲ್ವಾ?
ಹೌದು ಗೌರಿ, ಅನ್ಕೊಂಡಂಗೆ ನಾನು ಕ್ರಿಮಿನಲ್ ಲಾಯರ್ ಆದೆ. ಇನ್ನು ನಮ್ಮ ಗೌಡ ದೊಡ್ಡ ಬಿಲ್ಡರ್ ಆದ. ಇನ್ನು ನಮ್ಮ Sanjay number one art specialist ಆದ. ಇನ್ನು ನಿಂದು ಸಿದ್ದಿದೆ, ಡೀಟೇಲ್ಸ ಇಲ್ಲ.
ನಾಳೆ ಬರ್ತಾ ಇದ್ದೀವಲ್ವಾ, ಮಾತಾಡೋಣ. ಗಜೇಂದ್ರ, ನಾನು ಈಗ ತಾನೇ ಕೆಲಸ ಮುಗಿಸಿ ಮನೆಗೆ ಹೋಗ್ತಾ ಇದ್ದೀನಿ. ನಿನ್ನ ಹತ್ರ ಮಾತಾಡ್ತಾ ಹೋದರೆ ಬಸ್ ಮಿಸ್ ಆಗಿಬಿಡುತ್ತೆ. You don't mind, please phone ಇಡ್ಲಾ?
Okay, bye, see you tomorrow morning.
Okay, thank you, bye, good night.
ಗೌಡ್ರೆ, ನಮ್ಮ ಗೌರಿ ತುಂಬ ಕಷ್ಟದಲ್ಲಿದ್ದಾಳೆ ಅನ್ಸುತ್ತೆ. ಬಸ್ಸಲ್ಲಿ ಹೋಗ್ತಿದ್ದೀನಿ ಅಂತಂದ್ಲು.
ಹೌದಾ?
ಹೌದು, ಈ ಕೆಲಸ ಮುಗಿಸ್ಕೊಂಡು ಮನೆ ಹೋಗ್ತೀನಿ ಅಂತಂದ್ಲು.
ಅಂದ್ರೆ ಗೌರಿ ಕೆಲ್ಸಕ್ಕೆ ಹೋಗ್ತಿದ್ದಾಳೆ ಅಂತ ಆಯ್ತು. ಈ ಸಿದ್ದು ಗತಿ ಏನು? ಅವ್ರಿಬ್ರಿಗೂ ಮೊದ್ಲೇ ಲೈಟಾಗಿ ಲವ್ ಆಗಿತ್ತಲ್ವಾ?
ಸಿದ್ದು ವಿಚಾರ ತಿಳ್ಕೊಬೇಕಂದ್ರೆ ನಮ್ಮ ಡಾಕ್ಟರ್ ಸಂಜಯ್ಗೆ ಫೋನ್ ಮಾಡಬೇಕು. ಇರಿ, ಫೋನ್ ಮಾಡ್ತೀನಿ.
ಏ ಇರು ಇರು, ನಂಗೆ ಸಂಜು ಫೋನ್ ಮಾಡಿದ್ದ, ರಿಸೀವ್ಡ್ ಕಾಲ್ಸಲ್ಲಿದೆ, ನಾನೇ ಮಾಡಿ ಕೇಳ್ತೀನಿ.
ಏ ಆಯ್ತು ಗೌಡ್ರೆ.
ಓ ಗೌಡ್ರೆ, ಮರಿಗೌಡ್ರು, ಏನ್ ಸಮಾಚಾರ, ಹೇಗಿದ್ದೀರಾ?
ಆ ಸೂಪರ್ ಆಗಿದ್ದೀನಿ ಡಾಕ್ಟ್ರೆ. ನಾನು ಗಜು ಸೇರ್ಕೊಂಡು ಆಸ್ ಯೂಶುವಲ್ ಗುಂಡಾಗ್ತಾ ಇದ್ವಿ. ನೀವೇನ್ ಮಾಡ್ತಾ ಇದ್ದೀರಿ?
ನಾನು ನನ್ನ ವರ್ಕಲ್ಲಿ ಬ್ಯುಸಿ ಇದ್ದೀನಿ. ಅಂತೂ ನೀವಿಬ್ರು ಗುಂಡು ದಮ್ಮು ಬಿಟ್ಟು ಬದುಕಲ್ಲ ಅಂತಾಯ್ತು. ಬ್ಯಾಡ್ ಹ್ಯಾಬಿಟ್ಸ್ ಬಿಟ್ಟು ನೋಡ್ರಿ, ತುಂಬಾ ಒಳ್ಳೇದಾಗುತ್ತೆ.
ಡಾಕ್ಟ್ರೆ, ನೀವು ನಮ್ ನಿಮ್ ಸಜೆಷನ್ ಕೊಡಕ್ಕೆ ಶುರು ಹಚ್ಕೋಬಿಡಿ. ನಮ್ಮಿಬ್ರು ಮಾತಲ್ಲಿ ನಾವು ಗೆದ್ಬಿಟ್ಟಿದೀವಿ. ನೀವು ನೀವು ಅಂದ್ಕೊಂಡಂಗೆ ನಿಮ್ ಗುರಿ ಮುಟ್ಟಿದೀರಾ. ಇನ್ನ ಸಿದ್ದು ಡೀಟೇಲ್ಸ್ ಗೊತ್ತಾಗ್ಲಿಲ್ಲ.
ಹ್ಮ್, ಅವನು ಡಾಕ್ಟರ್ ಆಗ್ಬೇಕು ಅಂತಿದ್ದ, ಏನಾಯ್ತು?
ನನಗೂ ಬೆಳಗ್ಗೆ ಫೋನ್ ಮಾಡ್ದ, ನಾವು ಐದು ವರ್ಷ ಹಿಂದೆ ಮಾತಾಡ್ದಂಗೆ ಸಿಗೋಣ ಅಂತ ಹೇಳಿ ಹತ್ತು ಗಂಟೆಗೆ ಬರ್ತೀನಿ ಅಂತ ಫೋನ್ ಕಟ್ ಮಾಡ್ಬಿಟ್ಟ. ಅದೇನೋ ವಿಷಯ ಗೊತ್ತಿಲ್ಲ, ಅವ್ನು ಬಂದ್ಮೇಲೆ ಗೊತ್ತಾಗೋದು.
ನಂಗೂ ಅಷ್ಟೇ ಹೇಳಿ ಫೋನ್ ಇಟ್ಟ. ಸರಿ, ನೀನ್ ನಾಳೆ ನನ್ ಗಾಡಿಲೇ ಬಂದ್ಬಿಡು.
ನಿಮ್ಮ ಗಾಡಿ ಇಲ್ಲ? ಹ್ಞೂ, ಎಕ್ಸ್ ಎಮ್ ಎಲ್ ಎ ಮಗ, ಈಗ ದೊಡ್ಡ ಬಿಲ್ಡರ್ ಬೇರೆ. ಕಾಲೇಜಲ್ಲಿ ಇದ್ದಾಗೆ ಸೂಪರ್ ಫಾಸ್ಟಾಗಿ ಕಾರ್ ಓಡಿಸ್ತಾ ಇದ್ದೆ. ಇವಾಗಿನ ಹೆಂಗೋ ನಿಮ್ಮ ನಂಬಿ ಗಾಡಿ ಹತ್ಬೋದಾ?
ನನ್ ಡ್ರೈವಿಂಗ್ ಮೇಲೆ ಅನುಮಾನನಾ? ಕಾಲೇಜ್ ಡೇಸಲ್ಲಿ ಎಷ್ಟು ಸ್ಪೀಡ್ ಇದ್ನೋ ಈಗ್ಲೂ ಅಷ್ಟೇ ಸ್ಪೀಡ್ ಇದ್ದೀನಿ, ನೋ ಚೇಂಜ್.
ಪರವಾಗಿಲ್ಲ ಗೌಡ, ಡ್ರೈವರ್ ಇಟ್ಕೊಂಡು ಮೆರೆದ್ರು ಡ್ರೈವಿಂಗ್ ಬರ್ತಿಲ್ಲ ಅಂತ ಪ್ರೂವ್ ಮಾಡ್ಬಿಟ್ಟೆ. ಸಖತ್ತಾಗಿದೆ ಗಾಡಿ, ಲಾಂಗ್ ಟ್ರಿಪ್ಗೆ ಸೂಪರ್ ಅಲ್ಲ?
ಏಯ್, ತಿರುಪತಿ ಧರ್ಮಸ್ಥಳ ಟ್ರಿಪ್ಗೆಲ್ಲ ಇದ್ರಲ್ಲೇ ಕಣ ಹೋಗೋದು.
ಅಂತೂ ಓ ಸಿ ಟಿಪ್ಸಕ್ಕೆ ನೀನು ಎಲ್ಲ ಕಡೆ ಹೋಗ್ತೀಯ ಅಂತ ಆಯ್ತು ಬಿಡು.
ಹೇ, ಹಂಗ್ಯಾಕು ಅಂತೀಯಾ? ನನ್ ಲೂಪ್ ಹೋಸ್ನೆಲ್ಲ ಕ್ಲೋಸ್ ಮಾಡೋ ಕ್ರಿಮಿನಲ್ ಲಾಯರ್ ಅವನು, ಯಾವಾಗ್ಲೂ ಜೊತೆಲಿರ್ತಾನೆ. ಅನ್ನ ಓಸಿ ಎಲ್ಲಿಂದ ಬಂತು?
ಅಂತೂ ಪವರು ಲಾ ಎರಡೂ ಸೇರಿ ರಾಜ್ಯ ಲೂಟಿ ಮಾಡದೇ ಇದ್ರೆ ಸಾಕು. ಅಲ್ಲ, ಈಗ ಆಗ್ತಾ ಇರೋ ಫ್ಲೈಓವರು ರೋಡ್ ಕಾಂಟ್ರಾಕ್ಟ್ ಮೇಲೆ ಭಯಂಕರ ಲಾಭ ಅಲ್ವೇನೋ ಗೌಡ?
ಹೌದೌದಪ್ಪ, ಬೇಜಾನ್ ಲಾಭ. ಮರಳಕ್ಕಿಂತ ಜಾಸ್ತಿ ಸಿಮೆಂಟೇ ಯೂಸ್ ಮಾಡಿದಾನೆ.
ಮರಳು ಚಿನ್ನದ ರೇಟ್ಗಿಂತ ಜಾಸ್ತಿ ಆಗಿದೆ, ಹೇಗೂ ಸಿಮೆಂಟ್ ಫ್ಯಾಕ್ಟ್ರಿ ಇದೆ, ಅದಕ್ಕೆ ಮರಳು ಜಾಸ್ತಿ ಯೂಸ್ ಮಾಡೋದು ಅಲ್ವೇನೋ ಗೌಡ?
ಏನೇ ಆದ್ರೂ ನಿಂತರ ಪರ್ಮನೆಂಟ್ ದುಡ್ಡು ಅಂತೂ ಮಾಡಕ್ಕಾಗಲ್ಲಪ್ಪ. ಒಂದ್ ಇಂಜೆಕ್ಷನ್ ಒಂದ್ ಮಾತ್ರೆ ಏನ್ ಬೇಕಾದ್ರೂ ಮಾಡ್ಬಿಡ್ತೀಯ.
ಹೌದೌದಪ್ಪ, ಈಗಿನ ಕಾಲದಲ್ಲಿ ಗಾಡಿನ ತಗೊಂಡೋಗಿ ಗ್ಯಾರೇಜ್ ಬಿಡೋದು ಒಂದೇ, ಬಾಡಿನ ತಗೊಂಡೋಗಿ ಹಾಸ್ಪಿಟಲ್ ಬಿಡೋದು ಒಂದೇ. ಯಾವ ಯಾವಾಗ ಏನೇನು ಬಿಚ್ಕೊಂತಾರ ಅನ್ನೋದೇ ಗೊತ್ತಾಗಲ್ಲ.
ಪ್ರೂವ್ ಮಾಡಿ ಕೇಸ್ ಹಾಕೋದಪ್ಪ, ನೀನೇ ಕ್ರಿಮಿನಲ್ ಲಾಯರ್ ಅಲ್ವೇನೋ?
ಏ, ಕೇಸೆಲ್ಲ ಆಮೇಲೆ ಹಾಕೋಣ, ಈಗ ಬಂದ್ರ ಒಂದ್ ಪೆಗ್ ಹಾಕೋಣ.
ಥೂ, ನೀನ ರಾತ್ರಿ ಎಲ್ಲ ಕುಡ್ದಿದ್ಯಾ, ಅದ್ರ ನಿಶಾನೆ ಹೇಳಿದಿಲ್ಲ, ಮತ್ತೆ ಪೆಗ್ಗ?
ಅದು ರಾತ್ರಿ ನಾವೆಲ್ಲ ಸೇರ್ತೀವಲ್ಲ ಅನ್ನೋ ಖುಷಿಗೆ, ಈಗ ನಾವೆಲ್ಲ ಸೇರ್ಬಿಟ್ಟಿದೀವಲ್ಲ ಅನ್ನೋ ಸಂತೋಷಕ್ಕೆ.
ಸರಿನಪ್ಪ, ನೀ ಜೋಡ್ಸೋ ಕಾರಣ ನಿಜ ಆದ್ರೂ ಇನ್ನ ಇಬ್ರು ಬರ್ಬೇಕಲ್ಲ, ವೇಟ್ ಮಾಡು.
ನಾವಿಬ್ರು ಬಂದೇನು ಕಂಪ್ನಿ ಕೊಡ್ಬೇಕಾ? ಕುಡಿಲಿ ಬಿಡು.
ಅರೆ ಗೌರಿ, ಯಾವ್ದ್ರಲ್ಲಿ ಬಂದೆ?
ಆಟೋದಲ್ಲಿ.
ಏ ಗೌರಿ, ಚೆನ್ನಾಗಿದ್ಯಾ?
ಹಾ ಚೆನ್ನಾಗಿದ್ದೀನಪ್ಪ, ನೀವೆಲ್ಲ ಹೇಗಿದ್ದೀರಾ?
ಓ ಸೂಪರ್.
ಸಿದ್ಧಿಯಲ್ಲಿ ಬಂದಿಲ್ವಾ?
ಆ ಸೋಂಬೇರಿ ಸಿದ್ದು ಎದ್ನೋ ಇಲ್ವೋ?
ಬೆಳಿಗ್ಗೆ ಐದು ಗಂಟೆಗೆ ಫೋನ್ ಮಾಡಿ ನಾನು ನೆಬ್ಬಿಸ್ತವನೇ ಅವನು. ಅವನ್ನ ಯಾಕೋ ಸೋಂಬೇರಿ ಅಂತೀಯಾ?
ಗೌರಿ, ಅವನೊಂದ್ ರೀತಿ ಸೋಂಬೇರಿನೇ. ನಮ್ಮೆಲ್ಲರ ನಂಬರು ಅವನ ಹತ್ರ ಇದೆ. ಈ ಫಾಸ್ಟ್ ಫೈವ್ ಇಯರ್ಸ್ ಇಂದ ಒಂದ್ ಸರಿನೂ ಫೋನ್ ಮಾಡಿಲ್ಲ ಅವನು. ಅವ್ನು ಎಲ್ಲಿದ್ದಾನೆ, ಏನ್ ಮಾಡ್ತಿದ್ದಾನೆ ಒಂದು ಗೊತ್ತಿಲ್ಲ. ನಿನ್ನೆ ರಾತ್ರಿ ಮಾತ್ರ ಅವನಿಗೆ ನಮ್ಮ ನಂಬರ್ ನೆನಪಾಗಿದೆ.
ನೀವು ತಾನೇ ಹೇಳಿದ್ದು ಐದು ವರ್ಷ ಆದ್ಮೇಲೆ ಸಿಗೋಣ ಅಂತ, ಅಷ್ಟರಲ್ಲೆಲ್ಲ ನಮ್ಮ ಗುರಿಗಳನ್ನ ನಾವು ಮುಟ್ಟೋಣ ಅಂತ. ಅದು ಅಲ್ಲದೆ ಅವ್ರವ್ರಿಗೆ ಅವ್ರವ್ರ ಸಮಸ್ಯೆಗಳಿರುತ್ತೆ ಕಣ್ರೋ.
ಏನು ಸಮಸ್ಯೆನಾ? ಏನ್ ಸಮಸ್ಯೆ?
ಏನೂ ಇಲ್ಲ, ನೀವುಗಳೆಲ್ಲ ನೀವು ಅನ್ಕೊಂಡಂಗೆ ಗುರಿ ಸಾಧಿಸಿದ್ರಿ, ನಾನು ಮಾತ್ರ ಸೋತೋದೆ ಕಣ್ರೋ. ನಾನೇನೋ ಅನ್ಕೊಂಡಿದ್ದೆ, ಆ ದೇವ್ರೇನೋ ಬರ್ದ.
ಯಾಕೆ ಗೌರಿ, ಕಷ್ಟನಾ? ರಾತ್ರಿ ಫೋನ್ ಮಾಡ್ದಾಗ ನೋಡಿದ್ರೆ ಏನೋ ಕೆಲ್ಸಕ್ಕೆ ಹೋಗ್ತಾ ಇದೀನಿ ಅಂತಂದ್ರೆ ಏನಾಯ್ತು?
ನಮ್ಮ ತಂದೆಗೆ ಆಕ್ಸಿಡೆಂಟ್ ಆಯಿತು.
ಅದರಲ್ಲಿ ಅವ್ರು ಕಾಲು ಕಳ್ಕೊಂಡ್ರು. ನನ್ನ ಎಜುಕೇಷನು ಡಿಸ್ಕಂಟಿನ್ಯೂ ಆಯಿತು. ಈಗ ನಾನೇ ಓನಾಗಿ ಕಂಪ್ಯೂಟರ್ ಸೆಂಟರ್ ಇಟ್ಕೊಂಡು ಟೈಪಿಂಗು ಜೆರಾಕ್ಸು ಅಂತ ಟೈಮ್ ಹೋಗ್ಬಿಡುತ್ತೆ.
ಗೌರಿ, ನಿನಗೇನು ಕಷ್ಟ ಬಂದ್ರು ಸಂಕೋಚ ಇಲ್ಲದೆ ನಮ್ಗೆ ಹೇಳು, ನಾವಿದೀವಿ.
ಹೌದು ಗೌರಿ, ಹೌದು, ನನಗೆ ಫೋನ್ ಮಾಡು, ಎಲ್ಲ ಐದು ನಿಮಿಷದಲ್ಲಿ ಕ್ಲಿಯರ್ ಮಾಡ್ತೀನಿ.
ನಾವಿದ್ದೀವಿ.
Thanks ಕಣ್ರು, ನಾನು ಇಷ್ಟಪಟ್ಟು ಮಾಡ್ತಾ ಇದ್ದೀನಿ, ಅದಕ್ಕೋಸ್ಕರ ಏನು ಕಷ್ಟ ಆಗ್ತಾ ಇಲ್ಲ. ಏ ಸಿದ್ದು ಬಂದ ಕಣ್ರು.
ಹೇಗೋ ಇದೆಯಾ ಮಗ?
ಹೇಗಿದ್ದೀರಾ? ಚೆನ್ನಾಗಿದ್ಯಾ? ಗೌಡ
ಸಿದ್ದು, ನೀನೇ ಬಂದ
ಆಟೋಲ್ಲ?
ಹೌದೌದು,
ಏ ಏನೋ ಮಾಡ್ತಿದ್ಯಾ ಅನ್ಕೊಂಡಂಗ್ ಡಾಕ್ಟರ್ ಆದೆ ತಾನೆ? ನೋಡ್ದ ನಮ್ ಸಂಜೆ ಈಗ ಹಾರ್ಟ್ ಸ್ಪೆಷಲಿಸ್ಟು.
ನಾನು ಅನ್ಕೊಂಡಾಗ ಯಾವುದೂ ಆಗ್ಲಿಲ್ಲ ಕಣ್ರೋ, ಬೇರೆ ಏನೇನೋ ಬಿಸ್ನೆಸ್ ಮಾಡ್ತಿದ್ದೀನಿ. It's going well.
ಏನೋ ಬಾಂಡ್ಲೆ ಆಗ್ಬಿಟ್ಟಿದ್ಯಾ, ಚಿಂತೆ ಜಾಸ್ತಿನಾ?
ಒಳ್ಳೆ ಯೋಚನೆ ಮಾಡಿದ್ರು ಕೂದ್ಲುದ್ರುತ್ತೆ, ಅದಕ್ಕೆ ಚಿಂತೆ ಮಾಡ್ಬೇಕಂತಾನೆ ಏನಿಲ್ಲ.
ಸಿದ್ದನ್ ಪರವಾಗಿ ವಹಿಸ್ಕೊಂಡ್ ಮಾತಾಡ್ದಲ್ಲಿ ನೀನ್ ಇನ್ನೂ ಮುಂದೆ ಇದೆಯಾ ಅಂತ ಆಯ್ತು.
ಬದ್ಲಾಗ್ಬಾರ್ದು, ಯಾವಾಗ್ಲೂ ಒಂದೇ ತರ ಇರ್ಬೇಕು.
ನೋಡ್ದೇನೋ ಡಾಕ್ಟ್ರೆ, ಚೇಂಜ್ ಆಗ್ಬಾರ್ದಂತೆ ನಮ್ ಗೌರಮ್ಮನೆ ಹೇಳಾಯ್ತಲ್ಲ, ಅದಕ್ಕೆ ನಾವಿನ್ನೂ ಚೇಂಜ್ ಆಗಿಲ್ಲ. ಎಣ್ಣೆ ಸಿಗರೇಟ್ ಏನು ಬಿಟ್ಟಿಲ್ಲ. ಬನ್ನಿ ಶುರು ಮಾಡೋಣ.
ಬಾರೋ ಬಾರೋ,
ಸ್ವೀಟ್ ತಗೊಳ್ಳಿ, ನಾವ್ ಯಾವಾಗ್ಲೂ ಹೀಗೆ ನಗ್ನಗ್ತಾ ಇರ್ಬೇಕು ಅಂತ ತಗೊಳ್ಳಿ.
ತಗೊಂಬೇಕಷ್ಟೇ.
ಏ ತಗೊಳ್ರಿ ಡಾಕ್ಟ್ರೆ.
ನಾವ್ ಎಣ್ಣೆ ದಮ್ಮು, ನೀನ್ ಬೇರೆ ದಮ್ಮು ಅಷ್ಟೇ.
ತಗೊಳಮ್ಮ ಸಿದ್ಧ,
ತಗೊಂಬೇಕಷ್ಟೇ. ಒಂದೇ
ಯಾಕೋ ಬಲವಂತ ಮಾಡ್ತಾ ಇದೀಯ ಎಲ್ಲರನ್ನು? ಅವ್ರು ಬೇಡ ಅಂದ್ರೆ ಬಿಡು.
ನನಗೆ ಬೇಡ ಕಣೋ, ನಾನು ಸೇದಲ್ಲ.
ರೀ ಡಾಕ್ಟ್ರೆ ಇರ್ಲಿ ತಗೊಳ್ರಿ.
ಬೇಡ ಕಣೋ, ನಾನು ಸೇದಲ್ಲ ಕಣೋ.
ತಗೊಂತಿಲ್ಲಪ್ಪ.
ಇಲ್ಲ ಕಣೋ, ನಾನು ಸೇದಲ್ಲ. ಬೇಡ ಬೇಡ, ನಾನು ಹೇಳೋದು ಕೇಳ್ರಿ.
ತಗೊಳಪ್ಪ, ತಗೊಂಬೇಕಷ್ಟೇ.
ನೀವೆಲ್ಲ ನೀವು ಅಂದ್ಕೊಂಡಿರೋ ಸಾಧಿಸಿದೀರ, ಆದ್ರೂ ಯಾಕೋ ಇದು ಇನ್ನೂ ಬಿಟ್ಟಿಲ್ಲ. ಇದು ನಿಮ್ಮ ಆರೋಗ್ಯನ ಹಾಳು ಮಾಡುತ್ತೆ. ನಾನೊಂದು ಮಾತು ಹೇಳ್ತೀನಿ ಕೇಳಿ, ಮನ್ಸಿನ ಮಾತನ್ನ ವಯಸ್ಸು ಕೇಳ್ಬೇಕು ಹೊರತು ವಯಸ್ಸಿನ ಮಾತನ್ನ ಮನಸ್ಸು ಕೇಳಬಾರ್ದು ಕಣ್ರೋ.
ಹೌದು ಕಣ್ರೋ, ಇದು ದಿನೇ ದಿನ ನಿಮ್ ತಿಂದ ಹಾಕತ್ತೆ ಕಣ್ರೋ, ಹೇಳಿದ್ ಕೇಳ್ರೋ.
ಲೇ, ನೀವು ನಮಗ್ ಪರಿಚಯ ಆಗಿ ಹೆಚ್ಚು ಕಮ್ಮಿ ಹತ್ತನ್ನೆರಡು ವರ್ಷ ಆಯ್ತು ಕಣ್ರೋ. ನೀವು ನಮ್ಗೆ ಇದನ್ನ ಹೇಳ್ತಾನೆ ಇದೀರಾ, ನಾವು ಅದನ್ನ ಕೇಳ್ತಾನೆ ಇಲ್ಲ. ನಾವು ನಿಮಗ್ ಕೇಳ್ಕೊತಾನೆ ಇದೀವಿ, ನೀವು ಇದನ್ನ ತಗೋತಾನೆ ಇಲ್ಲ.
ಅದನ್ನೇ ಅವ್ರು ಸ್ಟ್ರೈಟ್ ಆಗಿ ಹೇಳ್ತಾ ಇರೋದು, ನೀವಿಬ್ರು ಬದ್ಲಾಗಿ ಅಂತ.
ನಾವು ಮಾತ್ರ ಬದ್ಲಾಗ್ಬೇಕಾ? ಅವರು ಬದ್ಲಾಗ್ಲಿ. ಸಿದ್ಧ ಸ್ನೇಹಕ್ಕೋಸ್ಕರ ಏನ್ ಮಾಡೋಕ್ಕೂ ಬದ್ಧ ಅಂತ ಹೇಳ್ತೀರಲ್ಲ, ನಮ್ಗೋಸ್ಕರ ಒಂದ್ ದಮ್ಮು ಹೊಡಿ.
ಸರಿಯಪ್ಪ, ಸಿದ್ದು ಮಾತ್ರ ಅಲ್ಲ, ನಾನು ದಮ್ ಹೊಡಿತೀನಿ. ಇವತ್ತಿಗೆ ಲಾಸ್ಟ್ ಮಾಡ್ಬಿಡ್ತೀರಾ?
ನೀವೊಂದ್ ದಮ್ ಹೊಡೆದು ಆಮೇಲೆ ನಿಮಗೆ ಏನು ಆಗದೆ ಇದ್ರೆ ಆಮೇಲೆ ನಿಮ್ಗೆ ಗೊತ್ತಾಗುತ್ತೆ ಇದು ಎಷ್ಟು ಒಳ್ಳೇದು ಅಂತ. ಆಮೇಲೆ ನಾವೇ ಬಿಟ್ರೆ ನಿಮಗ್ ಕಂಪ್ನಿ ಕೊಡೋನ್ ಯಾವನಪ್ಪ?
ಅಂದ್ರೆ ನಮ್ಗೇನಾದ್ರೂ ಆದ್ರೆ ನೀವು ನಿಮ್ಮ ಸಿಗರೇಟು ಎಣ್ಣೆನ ಬಿಟ್ಬಿಡ್ತೀನಿ ಅಂತ ಮಾತು ಕೊಡ್ತೀರಾ?
ಏ ಕೆಮ್ಮು ಒಂದ್ ಬರ್ಬೋದಪ್ಪ, ಅದ್ರ ಮೇಲೆ ಏನೇ ಆದ್ರೂ ನೀವ್ ಹೇಳಿದ್ದಕ್ಕೆ ಡೀಲು. ಏನ್ ಗಜು?
ಯಾ ಖಂಡಿತ, ನೀನ್ ಹೇಳ್ದಂಗೆ ಆಯ್ತು.
ಅದೆಲ್ಲ ಏನು ಬೇಡ, ನಿಮ್ ಪಾಡಗ್ ನೀವಿರಿ, ನಮ್ಮ ಪಾಡಗ್ ನಾವಿರ್ತೀವಿ ಅಷ್ಟೆ.
ಇಲ್ಲ ಇಲ್ಲ ಗೌರಿ, ಇವತ್ತು ಇದಕ್ಕೊಂದು ಅಂತ್ಯ ಕಾಣಲೇಬೇಕು.
ಏನ್ರೋ ಎಲ್ರೂ ಸೇರಿದೀವಿ, ಎಲ್ಲಾದ್ರೂ ಹೋಗಿ ಊಟ ಮಾಡಿ ಖುಷಿಯಾಗಿ ಮಾತಾಡೋಣ ಅನ್ನೋದ್ಬಿಟ್ಟು ಏನ್ರಪ್ಪ ನೀವು ದಮ್ಮು ಎಣ್ಣೆ ಅನ್ಕೊಂಡು.
ಗೌರಿ, ನಿನಗೆ ಹೊಟ್ಟೆ ಹಸಿವೆ ಇದ್ರೆ ಚಿಪ್ಸು ಬನ್ನಿದೆ, ಹೋಗ್ ತಿನ್ನು.
ಅದನ್ನ ನೀನೇ ತಿನ್ನು, ಅಟ್ಲೀಸ್ಟ್ ತಲೆ ತಿನ್ನೋದಾದ್ರೂ ತಪ್ಪುತ್ತೆ.
ಓಕೆ ಓಕೆ, ಸುಮ್ಮನೆ ರೀ. ನಾವು ದಮ್ ಹೊಡಿಬೇಕಂತ ಡಿಸೈಡ್ ಮಾಡಿದೀವಿ. ಇವರೇನೋ ನಾವು ದಮ್ ಹೊಡೆದ್ರೆ ಎಲ್ಲ ಬಿಟ್ಬಿಡ್ತಾರಂತೆ. ಸಂಜಯ್, ನಿಮಿಷ ನೀನು ಬಾ.
ಇವ್ರೇನೋ ದಮ್ ಹೆಂಗ್ ಹೊಡೆಯೋದಂತ ಡಿಸ್ಕಷನ್ ಮಾಡೋದಕ್ಕೆ ಹೋದ್ರ? ಬಾ ನಾವು ಹೋಗೋಣ.
You can do it man, you can do it.
So ಇವರಂತೂ ಬದಲಾಗಲ್ಲ.
ಏ ಏನ್ರಪ್ಪ ಇವಾಗ ದಮ್ ಹೊಡಿತೀರಾ ಇಲ್ವಾ?
ನೋಡ್ರ, ನಾವು ದಮ್ ಹೊಡಿಯಕ್ಕೆ ರೆಡಿ. ಅಕಸ್ಮಾತ್ ನಮ್ಗೇನಾರು ಆದ್ರೆ ನೀವು ಇದನ್ನೆಲ್ಲ ಬಿಟ್ಬಿಡ್ತೀರಾ ತಾನೆ?
ಏ ಖಂಡಿತಮ್ಮ, ಗೌಡ ಅಮ್ಮ ಗೌಡ, ಈ ಮರಿ ಗೌಡ ಮಾತ್ ಕೊಟ್ಮೇಲೆ ಮುಗೀತು.
ತಗೊಳ್ರೋ, ತಗೊಳ್ಳೋ.
ತಗೊಳಮ್ಮ
ಅಂತೂ ಹತ್ತು ವರ್ಷ ಆದ್ಮೇಲೆ ಆದ್ರೂ ದಮ್ ಹೊಡೆಯೋ ಮನ್ಸ್ ಮಾಡಿದ್ರಲ್ಲ.
ಮ್ಯಾಚ್ ಬಾಕ್ಸ್ ಕೇಳೋದಕ್ಕೆ ಸಿನಿಮಾ ನೋಡಿ ಕೊಡ್ತೀನಿ ಅಂತೇಳಿ ಸಿನಿಮಾದಲ್ಲಿ ಬರೀ ಸಿಗರೇಟ್ ಸೇದದೆ ಇದೆಯಲ್ಲಯ್ಯ.
ಹಾ ಹಾ ಎಲ್ಲ ಒಳ್ಳೆ ಸೀನೆ.
ಅದನ್ನ ನಾವ್ ಹೇಳ್ಬೇಕು. ಈಗ ಟೆಂಪ್ಟ್ ಆಗ್ಬಿಟ್ಟಿದ್ವಿ ಕಣಯ್ಯ. ಮೊದಲು ಮ್ಯಾಚ್ ಬಾಕ್ಸ್ ಕೊಡಯ್ಯ, ಸಿಗರೇಟ್ ಹೊಡ್ದೆ ಸಿನಿಮಾ ನೋಡ್ತೀವಿ.
ಸಿನಿಮಾ ಬ್ರೇಕ್ನಲ್ಲೇ ಕೊಡ್ತೀನಿ ಅಂತ ಹೇಳಿರೋದು. ಮಾತ್ ಮಾತೆ. ಮೊದಲು ಸಿನಿಮಾ ನೋಡಿ.
ಇಲ್ಲಿ ಹೊಡಿಯೋ ಅಭ್ಯಾಸ ಆಗುತ್ತೆ ಲೇ.
ಫಸ್ಟ್ ಟೈಮ್ ಅಲ್ವಾ ಮಗ, ಕೆಮ್ಮು ಬರುತ್ತೆ.
ಸಂಜು ಏನಾಯ್ತು? ಗೌರಿ ಏನಾಯ್ತು? ಗೌರಿ ಸಂಜು ಏನಾಯ್ತು?
ಏನಾಯ್ತು ಸಂಜು?
ಗೌರಿ ಏನಾಯ್ತು?
ಸಿದ್ದು ಏನಂತ ನಿಮ್ಗೆ ಗೊತ್ತೇನ್ರೋ?
ಏನಾಯ್ತು ಗೌರಿ?
ಅವ್ನ್ ಏನೇನೋ ಬಿಸ್ನೆಸ್ ಮಾಡ್ತೀನಿ ಅಂತ ಹೇಳ್ದ, ಅದೇನಂತ ಕೇಳಿದ್ರೇನೋ? ಅವ್ನ್ ಎಂತ ಪರಿಸ್ಥಿತಿಲಿ ನಿಮ್ಗೆ ಗೊತ್ತೇನ್ರ ನಿಮ್ಗೆ? ದೊಡ್ಡ ತಪ್ಪು ನೋಡ್ದಾಯ್ತು. ಅವನು ನಮ್ ತರ ಬ್ಯಾಚುಲರ್ ಅಲ್ಲ, ಅವನಿಗೆ ಮದುವೆಗೆ ಎರಡು ಮಕ್ಳಿದೆ.
ಗೌರಿ, ಏನ್ ಹೇಳ್ತಿದ್ಯಾ ನೀನು?
ಗೌರಿ ಆದ್ರೆ ಅವನ್ನ ಇಷ್ಟಪಡ್ತೀನಿ ನೀನ್ ತಾನೇ?
ಅದು ಆವಾಗ ಲಕ್ಷಾಂತರ ಲಕ್ಷಾಂತರ ರೂಪಾಯಿ ಸಾಲ ಮಾಡಿ.